Hello, hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Nirmala and welcome back to Nimmu Vlogs. So ನಮ್ಮ ಈ ಕತೆಯ ಪ್ರೀತಿಯ ಸಂಕೋಲೆ ಕತೆಯ ಎಪಿಸೋಡ್ ಥರ್ಟಿ ಆಗ್ತಾ ಇದ್ದೀನಿ. ಈ ಎಪಿಸೋಡ್ಸ್ ಯಾಕೋ ಸ್ವಲ್ಪ ತುಂಬ ಬ್ರೇಕ್ ತೊಗೊಬಿಟ್ಟೆ. ಇನ್ಮೇಲೆ ಇದನ್ನು ಕಂಟಿನ್ಯೂಯೇಷನ್ ಆಗಿ ಆಗ್ತಾನೆ ಹೋಗ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಕತೆಗಳು ತುಂಬ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿರೋ ಕತೆಗಳನ್ನ ಹಾಕ್ತೀನಿ. ನನಗೆ ನಿಮ್ಮ ಸಪೋರ್ಟ್ ಕೂಡ ತುಂಬ ಬೇಕು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
Episode one one seven ಅವಸರವೇ ಅಪಘಾತಕ್ಕೆ ದಾರಿ. ಲಾಯರ್ ಉಮಾಪತಿಯವರು ಶರತ್ಗೆ ಯಾವುದೋ ಒಂದು ಫೈಲ್ ಕೊಟ್ಟು, ಶರತ್, ಈ ಫೈಲ್ ನಿಮ್ಮ ಹತ್ರನೇ ಸೇಫ್ ಆಗಿರಲಿ, ಇದ್ರ ಟೈಮ್ ಬರೋ ತನಕ ಇದನ್ನು ಜೋಪಾನವಾಗಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಕೊಟ್ಟರು. ಮತ್ತೆ ನಿತ್ಯ ಎಲ್ಲಪ್ಪ ಆರಾಮಾಗಿದ್ದಾಳೆ ತಾನೇ ಅಂದರು. ಶರತ್, ನೋ ಸರ್, ಅವಳು ಇನ್ನೂ ಅಪ್ಸೆಟ್ ಆಗೇ ಇದ್ದಾಳೆ. ಅವಳನ್ನು ಹೇಗೆ ಸಮಾಧಾನ ಮಾಡೋದು, ಇದೆಲ್ಲ ಅವಳ ಭ್ರಮೆ ಅಂತ ಹೇಗೆ ಅರ್ಥ ಮಾಡಿಸೋದು ಅಂತಲೇ ಅರ್ಥ ಆಗ್ತಿಲ್ಲ. ಲಾಯರ್ ಉಮಾಪತಿ, ಅವಳನ್ನು ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗಿ ಸುತ್ತಾಡಿಸ್ಕೊಂಡು ಬನ್ನಿ, ಆದಷ್ಟು ಅವಳ ಮೈಂಡ್ ಡೈವರ್ಟ್ ಮಾಡಿ, ಹೀಗೆ ಯೋಚಿಸ್ತಾ ಕೂತ್ರೆ ಆಗಲ್ಲ ಅಂತ ಹೇಳ್ತಾ, ಹಾ ಶರತ್, ಒಂದು ಕೆಲಸ ಮಾಡಿ, ಇಲ್ಲಿಂದ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ವಾಟರ್ ಫಾಲ್ಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗಿ, ಅವಳಿಗೂ ರಿಲ್ಯಾಕ್ಸ್ ಆಗುತ್ತೆ, ಆದರೆ ಆದಷ್ಟು ನಿತ್ಯನ ಸೇಫಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಶರತ್ ಆ ಫೈಲ್ ತೊಗೊಂಡು ಸರಿ ಸರ್ ಹಾಗೆ ಮಾಡ್ತೀನಿ ಅಂದ್ಕೊಂಡು ರೂಮ್ಗೆ ಹೋಗಿ ತನ್ನ ಲಗೇಜ್ನಲ್ಲಿ ಆ ಫೈಲ್ ಸೇಫಾಗಿಟ್ಟು ನಿತ್ಯ ಕಡೆ ನೋಡ್ದ. ಅವಳು ರಾತ್ರಿ ನಡೆದ ಇನ್ಸಿಡೆಂಟ್ ಬಗ್ಗೆನೇ ಯೋಚಿಸ್ತಾ ಇದ್ಲು. ಶರತ್ ಅವಳ ಪಕ್ಕ ಕೂತು, ಹೆಲೋ my dear ಹೆಂಡತಿ, ಇನ್ನೂ ನೀನು ಏನು ಥಿಂಕ್ ಮಾಡ್ತಾ ಇದೆಯಾ? ನಾವಿಲ್ಲಿ ಬಂದಿದ್ದು ಥಿಂಕ್ ಮಾಡ್ತಾ ಕೂರೋದಕ್ಕಾ ಅಂದ. ನಿತ್ಯ, ಸರ್ ನಾನು ರಾತ್ರಿ ಅಷ್ಟಕ್ಕೆ. ಶರತ್, ಅಪ್ಪ ಈ ರಾತ್ರಿ ಗೋಲ್ಡ್ ಬಿಡು ಪಾರಿಜಾತ, ನಾವಿಬ್ಬರು ಈಗ ಔಟಿಂಗ್ ಹೋಗ್ತಾ ಇದ್ದೀವಿ, come on let's get ready ಅಂದ. ನಿತ್ಯ, ಔಟಿಂಗಾ? ಬೇಡ ಸರ್, ನನಗೆ ಯಾಕೋ ಮನಸ್ಸಿಲ್ಲ ಅಂದ್ಲು. ಶರತ್ ಅವಳು ಹೇಳಿದ ಕೇಳಿ ಸರಿ ಬೇಡ ಬಿಡು ಅಂತ ಸೈಲೆಂಟಾಗಿ ಅಲ್ಲಿಂದ ಎದ್ದು ಹೋದ. ಪಾಪ ನಿತ್ಯ ಅವನು ಬೇಜಾರು ಮಾಡಿಕೊಂಡು ಹೋಗಿದ್ದನ್ನು ನೋಡಿ ಆ ಕಡೆನೇ ನೋಡ್ತಾ ಇದ್ಲು. ಅವಳ ಪಕ್ಕದಲ್ಲೇ ಕೇಕೆ ಹಾಕಿ ನಗ್ತಾ ಅವಳನ್ನೇ ನೋಡ್ತಾ ಕುಳ್ತಿತ್ತು ಅವಳ ಆತ್ಮಸಾಕ್ಷಿ. ಮತ್ತೆ ಬಂತು. ಅದನ್ನ ನೋಡಿ ನಿತ್ಯ, ನೀನು ಇಲ್ಲಿ? ಆತ್ಮಸಾಕ್ಷಿ, ಹ್ಞೂ ನಾನೇ, ಯಾಕೆ ಶಾಕ್ ಆಯ್ತಾ, ಇವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ? ನೀನು ಮಾಡ್ತಾ ಇರೋ ತಪ್ಪನ್ನು ನೋಡಿಕೊಂಡು ಬೇರೆಯವ್ರು ಸುಮ್ಮನಿರ್ಬೋದು, ಆದರೆ ನಾನು ನಿನ್ನ ಅಂತರಾತ್ಮ, ನಾನು ಹೇಗೆ ಸುಮ್ಮನೆ ಇರೋಕ್ಕಾಗತ್ತೆ ಹೇಳು? ಏನೇ ನಿಂದು, ಮೊದಲೆಲ್ಲ ಶರತ್ ಸಿಗಬೇಕು ಅಂತ ಹೋರಾಡ್ತಿದ್ದೆ, ಹೋರಾಡಿದ್ದು ಅವನು ಸಿಕ್ಕಿದ ತಕ್ಷಣ ಎಲ್ಲ ಮುಗ್ದೋಯ್ತು. ನಿತ್ಯ ಅದನ್ನೇ ನೋಡಿ ಆತ್ಮಸಾಕ್ಷಿ ಮಾತು ಕೇಳಿ ಮೌನವಾಗಿರೋದು ಬಿಟ್ಟು ಬೇರೆ ಯಾವ ಉತ್ತರವೂ ಇರಲಿಲ್ಲ. ಆತ್ಮಸಾಕ್ಷಿ, ಅಲ್ಲ ನಿತ್ಯ ನೋಡು, ನಿನಗೆ ಅದೇನು ಆಗ್ತಿದ್ಯೋ ಅದು ಯಾರಿಗೂ ಕಾಣಿಸ್ತಿಲ್ಲ ಅಂದರೆ ಅದು ಅವ್ರ ಪ್ರಕಾರ ನಿನ್ನ ಭ್ರಮೇನೆ, ಆದರೆ ಅದನ್ನು ಪ್ರೂವ್ ಮಾಡೋಕೆ ಹೋಗಬೇಡ, ಅದರಿಂದ ನಿನಗಿಂತ ಜಾಸ್ತಿ ಹರ್ಟ್ ಆಗ್ತಾ ಇರೋದು ಶರತ್ಗೆ, ಅರ್ಥ ಮಾಡ್ಕೊ. ಪಾಪ ಶರತ್, ಅವನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ನಿನ್ನ ಪ್ರೀತಿ ಮಾಡಿ ಮದುವೆ ಆದ ತಪ್ಪಿಗೆ ಅವನಿಗೆ ಪದೇ ಪದೇ ಇಂಥ ನಿರಾಸೆಗಳು ಆಗಬೇಕಾಗತ್ತೆ. ಅವ್ನಿಗೆ ಎಷ್ಟೇ ನಿರಾಸೆ ನೋವು ಆದರೂ ಕೇವಲ ನಿನ್ನ ಸಲುವಾಗಿ ಅದನ್ನೆಲ್ಲ ತೋರಿಸ್ಕೊಳ್ದೆ ನಿನ್ನ ಸಂತೋಷನ ಮಾತ್ರ ಬಯಸ್ತಾ ಇದ್ದಾನೆ.
ಅಂಥವನಿಗೆ ನಿನ್ನಿಂದ ಏನು ಖುಷಿ ಸಿಕ್ಕಿದೆ? ಒಂದಿನಾನಾದರೂ ಹೆಂಡತಿಯಾಗಿ ಅವನ ಬೇಕು ಬೇಡಗಳನ್ನ ನೋಡ್ಕೊಂಡಿದ್ಯಾ? ಅವನಿಗೆ ಇಷ್ಟ ಆಗೋ ಹಾಗೆ ನಡ್ಕೊಂಡಿದ್ಯಾ ಹೇಳು? ಅವನಾಗಿರೋದಕ್ಕೆ ನಿನಗೋಸ್ಕರ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾ ಬರೀ ನೀನು ಖುಷಿಯಾಗಿಡೋಕೆ ಏನು ಬೇಕು ಎಲ್ಲ ಮಾಡ್ತಿದ್ದಾನೆ. ಆದರೆ ನೀನು ಏನು ಮಾಡ್ತಾ ಇದೀಯಾ ಹೇಳು? ಬರೀ ನಿರಾಸೆ ನಿರಾಸೆ. ಆಫ್ಟರ್ ಆಲ್ ಔಟಿಂಗ್ ಹೋಗೋಕೆ ಕರ್ದ, ಮುಖಕ್ಕೆ ಹೊಡೆದಂಗೆ ಬೇಡ ಅಂದಲ್ಲ, ಇನ್ನು ದೊಡ್ಡದಾಗಿ ಅದೇನೋ ರೊಮ್ಯಾಂಟಿಕ್ ಆಗಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಮತ್ತೆ ಸ್ಟಾರ್ಟ್ ಆಸೆ ಹುಟ್ಟಿಸ್ದೆ. ಎಲ್ಲಿ ನಿನ್ನ ಪ್ಲ್ಯಾನ್? ಹಾಂ, ಮೋಸ ಅಲ್ವಾ ಅದು? ನಿನ್ನ ಗಂಡನಿಗೆ ಮಾಡಿದ ಅವಮಾನನೇ ತಾನೇ? ಮೊದಲು ಹೇಡಿ ಥರ ಹೆದ್ರೋದು ಬಿಡು, ಹೆಂಡ್ತಿಯಾಗಿ ನಡ್ಕೋ ಅಂತ ಹೇಳ್ತಾ ಮಾಯ ಆಯಿತು. ನಿತ್ಯಾಗೆ ಆತ್ಮಸಾಕ್ಷಿಯ ಮಾತುಗಳು ಕತ್ತಿಗಿಂತಲೂ ಹರಿತವಾಗಿ ಹಿರಿಯುತ್ತಿತ್ತು. ಬೆಡ್ಡಿಂದ ಮೇಲೆದ್ದು ಎರಡು ಹೆಜ್ಜೆ ಮುಂದೆ ಬಂದು ಮಿರರ್ ನೋಡ್ತಾ, ನೋ ನೋ, ಇದು ನಾನಲ್ಲ, ಯಾಕೆ ನಾನು ಹೀಗಾಗಿದ್ದೀನಿ? ನಿಜ ನನ್ನಿಂದ ಶರತ್ ಸರ್ಗೆ ಯಾವ ಸುಖನೂ ಸಿಗ್ತಾ ಇಲ್ಲ. ಪಾಪ ನನ್ನ ಕಲಾವಿದ, ನಾನು ಹಾಗೆ ಹೇಳ್ಬಾರ್ದಿತ್ತು, ಅದೆಷ್ಟು ಬೇಜಾರು ಮಾಡಿಕೊಂಡ್ರೋ ಏನೋ ಅಂದ್ಕೊಂಡು ಸೀರೆ ಸೆರಗನ್ನು ಹಿಡಿದು ಅವನ್ನ ಹುಡುಕೊಂಡು ರೂಮಿಂದ ಹೊರಗೆ ಬಂದ್ಲು. ಶರತ್ ಕಾಲ್ನಲ್ಲಿ ರಾಧಾ ಜೊತೆ ಮಾತಾಡ್ತಾ ಇದ್ದ. ರಾಧಾ ಶರತ್ಗೆ ಮನೇಲಿ ನಡೆದ ವರ್ಷಾಳ್ ವಿಚಾರ ತಿಳಿಸಿದ್ಲು. ಅಷ್ಟೇ ಅಲ್ಲದೆ ಲತಾ ನಿತ್ಯ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ ಅಂತ ಹೇಳಿದ್ಲು. ಶರತ್, ಅಕ್ಕ ನಾವು ಮನೆಗೆ ಬಂದು ಅವ್ರ ಜೊತೆ ಮಾತಾಡ್ತೀವಿ, ಆದರೆ ಇಲ್ಲಿ ಸ್ವಲ್ಪ ಸಿಚುಯೇಷನ್ ಸರಿ ಇಲ್ಲ, ಪ್ಲೀಸ್ ಆದಷ್ಟು ನಿತ್ಯಾಗೆ ಈ ವಿಚಾರ ಹೇಳೋಕೆ ಹೋಗಬೇಡಿ. And one more thing, Latha ಅತ್ತೆ ಕಡೆಯಿಂದ ನಿತ್ಯಾಗೆ ಕಾಲ್ ಬರದೇ ಇರೋ ಹಾಗೆ ನೋಡ್ಕೋ ಅಂತ ಹೇಳ್ದ. ರಾಧಾ, ಇಲ್ಲ ಶರತ್, ನೀನು ಆರಾಮಾಗಿ ನಿತ್ಯ ಕಡೆ ಗಮನ ಕೊಡು ಅಂತ ಹೇಳಿದ್ಲು. ಅಷ್ಟರಲ್ಲಿ ನಿತ್ಯ ಶರತ್ ಹತ್ರ ಬರೋದು ಗಮನಿಸಿ, ಸರಿ ಅಕ್ಕ, I will call you back ಅಂತ ಕಾಲ್ ಕಟ್ ಮಾಡ್ದ. ನಿತ್ಯ ಅವನ ಹತ್ರ ಬಂದು ಕೂತ್ಕೊಂಡು ಅವನ ತೋಳು ತಪ್ಕೊಂಡು ಅವನ ಹೆಗಲ ಮೇಲೆ ತಲೆ ಇಟ್ಕೊಂಡು, ಸರ್ ನಾನು ಹಾಗೆ ಹೇಳಿದ್ದಕ್ಕೆ ಕೋಪನಾ ಅಂದ್ಲು. ಶರತ್, ನಿಜ ಹೇಳ, ನನಗೆ ನಿನ್ನ ಮೇಲೆ ಕೋಪ ಇಲ್ಲ ಪಾರಿಜಾತ, ಬಟ್ ನಾನು ನಿನ್ನ ಜೊತೆ ಇದ್ದರೂ ನೀನು ಖುಷಿಯಾಗಿಲ್ವಲ್ಲ ಅಂತ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ. ನನ್ನ ಪಾರಿಜಾತ ಮೊದಲೆಲ್ಲ ಹೇಗಿದ್ಲು ಗೊತ್ತಾ, ಪಟ ಪಟ ಅಂತ ಮಾತಾಡ್ತಾ, ತನ್ನ ತಪ್ಪಿದ್ರೂ ವಾದ ಮಾಡ್ತಾ, ತರಲೆ ತುಂಟಾಟ ಆಡ್ತಾ ಇದ್ದ ಆ ಪಾರಿಜಾತ ಎಲ್ಲೋ ಕಳೆದು ಹೋಗಿದ್ದಾಳೆ. I really miss her so much ಅಂತ ಬೇಜಾರಿನಲ್ಲೇ ಅಂದ. ನಿತ್ಯ ಅವನ ಮಾತು ಕೇಳಿ ತಲೆ ಎತ್ತಿ ಅವ್ನು ನೋಡ್ತಾ ಅವನ ಗಲ್ಲ ಹಿಡಿದು ತನ್ನತ್ತ ತಿರುಗಿಸಿ, ಅಂದರೆ ನಾನು ಮೊದಲಿನ ಹಾಗಿಲ್ಲ, ನನಗೇನೋ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್ ಅಂದ್ಲು. ಶರತ್ ಅವಳು ಎರಡೂ ಕೆನ್ನೆ ಹಿಡಿದು, ನನ್ನ ಪಾರಿಜಾತ ಲವಲವಿಕೆಯಿಂದ ಇಲ್ಲ ಅಂತ ಅಷ್ಟೆ ಅಂದ. ನಿತ್ಯ, ಸರಿ ಬನ್ನಿ ಸರ್ ಹೋಗೋಣ ಅಂದ್ಲು. ಶರತ್, ಎಲ್ಲಿಗೆ ಪಾರಿಜಾತ ಅಂದ. ನಿತ್ಯ, ಔಟಿಂಗ್ ಹೋಗೋಣ ಅಂದ್ರಲ್ಲ. ಶರತ್, ಬರಲ್ಲ ಅಂದೆ. ನಿತ್ಯ, ಹೀಗೆ ಹೋಗೋಣ ಅಂತಿಲ್ವಾ, ಬನ್ರಿ.
ಶರತ್, ಸರಿ ನಡಿ ಹೋಗೋಣ ಅಂತ ಅವಳನ್ನ ಕರ್ಕೊಂಡು ಹೊರಟ. ಶರತ್ ಕಾರು ಎಸ್ಟೇಟಿಂದ ಎರಡು ಕಿಲೋಮೀಟರ್ ದೂರ ಅಷ್ಟೇ ಸಾಗಿತ್ತು. ಆದರೆ ನಿತ್ಯ ಅವನ ಜೊತೆ ಹೊರಟ್ಲೆ ಹೊರತು ಅಟ್ಯಾಕ್ ಮಾಡೋಕೆ ಬಂದವಳು ಯಾರು ಅನ್ನೋ ಯೋಚನೆಯಲ್ಲೇ ಇದ್ಲು. ಶರತ್ ಕಾರ್ ಡ್ರೈವ್ ಮಾಡ್ತಾ ಅವಳನ್ನು ನೋಡ್ತಾವನೆ. ಸಡನ್ನಾಗಿ ಅವಳನ್ನ ನೋಡ್ತಾ ಕಾರ್ ಬ್ರೇಕ್ ಹಾಕ್ತಾ. ನಿತ್ಯ, ಯಾಕೆ ಸರ್ ಸಡನ್ನಾಗಿ ಕಾರ್ ನಿಲ್ಸಿದ್ರಿ, ಏನಾಯಿತು ಅಂತ ಅವನನ್ನೇ ಪ್ರಶ್ನೆ ಮಾಡಿದ್ಲು. ಶರತ್, ಇದನ್ನೆಲ್ಲ ನೀನು ಕೇಳ್ತಾ ಇದೆಯಾ ಪಾರಿಜಾತ, ಹೋಗ್ಲಿ ಬಿಡು, ನನಗೇನೋ ನಿನ್ನ ಮೈಂಡ್ ಇನ್ನೂ ಅದೇ ಗುಂಗಲ್ಲಿದೆ ಅನಿಸುತ್ತೆ, so let's be change that, ಇಳಿ ಕೆಳಗಡೆ ಅಂದ. ನಿತ್ಯ, ಸರ್ ಅದು ಅಂತ ರಾಗ ಎಳೆದ್ಲು. ಶರತ್ ಕೋಪ ಮಾಡ್ಕೊಂಡು ಹಾಗೆ, ಇಳಿ ನಿನಗೆ ಹೇಳಿದ್ದು ಅಂದ. ನಿತ್ಯ ಕಾರಿಂದ ಇಳಿದ್ಲು. ಶರತ್ ಕೂಡ ಇಳಿದು ಅವಳನ್ನು ಡ್ರೈವಿಂಗ್ ಸೀಟ್ನಲ್ಲಿ ಕೂರಿಸ್ತಾ ತಾನು ಅವಳ ಪಕ್ಕದಲ್ಲಿ ಕೂತ್ಕೊಂಡು, ಈಗ ನಿನ್ನ ಮೈಂಡ್ ಚೇಂಜ್ ಆಗುತ್ತೆ, ಡ್ರೈವ್ ಮಾಡು ಅಂದ. ನಿತ್ಯ ಗಾಬರಿಯಲ್ಲಿ, ಸರ್ ಏನು ತಮಾಷೆ ಮಾಡ್ತಾ ಇದ್ದೀರಾ, ನಂಗೆಲ್ಲಿ ಡ್ರೈವಿಂಗ್ ಬರುತ್ತೆ, ಮೈಂಡ್ ಚೇಂಜ್ ಮಾಡಬೇಕಿದ್ರೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಆದರೆ ಈ ರೀತಿ ಶಿಕ್ಷೆ ಕೊಡಬೇಡಿ ಸರ್ ಪ್ಲೀಸ್ ಅಂದ್ಲು. ಶರತ್, ಇದನ್ನು ನೀನು ಮೊದಲೇ ಯೋಚನೆ ಮಾಡಬೇಕಿತ್ತು ಪಾರಿಜಾತ, ಆವಾಗಲಿಂದ ನಾನು ನೋಡ್ತಾ ಇದ್ದೀನಿ, ನೀನು ನನ್ನ ಜೊತೆ ಎಲ್ಲಿ ಮಾತಾಡ್ತಿದ್ಯಾ, ಒಳ್ಳೆ ಗುಮ್ಮನ ಹಾಕಿ ಕೂತಿದ್ಯಾ, ನಾನೇ ನಿನ್ನ ಡ್ರೈವರ್, ನೀನು ಮಾತಾಡದೇ ಇದ್ದರೂ ಸೈಲೆಂಟಾಗಿ ನಿನ್ನ ಕಾರಲ್ಲಿ ಕೂರಿಸ್ಕೊಂಡು ಸುತ್ಸೋಕೆ ಈಗ ನಿನ್ನ ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಹ್ಞೂ ಡ್ರೈವ್ ಮಾಡು ಪಾರಿಜಾತ ಅಂತ ರೇಗ್ದ. ನಿತ್ಯ ಅವನ್ನೇ ನೋಡಿ, ಸರ್ ನನಗೆ ಡ್ರೈವ್ ಮಾಡೋಕ್ಕೆ ಬರಲ್ಲ. ಶರತ್, ಹಾಗಾ, ಹಾಗಾದರೆ ಸೋತೆ ಅಂತ ಒಪ್ಕೋ ಅಂತ ಹೇಳ್ತಾ ಮನಸ್ಸಲ್ಲಿ ನೀನು ಖಂಡಿತ ಒಪ್ಕೊಳ್ಳಲ್ಲ ಅಂತ ನಗ್ತಾ ಅವಳನ್ನೇ ನೋಡ್ತಾನೆ. ನಿತ್ಯ, ಏನು ಸೋತೆ ಅಂತ ಒಪ್ಕೊಳ್ಳೋದಾ, ನೋ ಚಾನ್ಸ್, ಏನ್ರಿ ನನಗೆ ಡ್ರೈವಿಂಗ್ ಬರಲ್ಲ ಅಂತ ಆಡ್ಕೊಳ್ಳೋಕ್ಕೆ ತಾನೇ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ಖಂಡಿತ ನಾನು ಸೋಲಲ್ಲ, ನೋಡ್ತಾ ಇರಿ, ನಾನು ಡ್ರೈವ್ ಮಾಡೇ ಮಾಡ್ತೀನಿ ಅಂದ್ಕೊಂಡು ಸೀಟ್ ಬೆಲ್ಟ್ ಹಾಕ್ಕೊಂಡು ರಾಜಾರೋಷವಾಗಿ ಸ್ಟೇರಿಂಗ್ ಹಿಡ್ಕೊಂಡ್ಲು. ಆದರೆ ಕಾರ್ ಹೇಗೆ ಮೂವ್ ಮಾಡಬೇಕು ಅಂತ ಗೊತ್ತಿಲ್ಲ. ಮನಸ್ಸಲ್ಲಿ ಅಯ್ಯೋ ದೇವ್ರೇ, ಇವ್ರ ಹತ್ರ ಬೇರೆ ಬಿಲ್ಡಪ್ ಕೊಟ್ಬಿಟ್ಟೆ, ಈಗ ಹೇಗಪ್ಪ ಕಾರ್ ಮೂವ್ ಮಾಡೋದು. ನಿತ್ಯ, ಇದರಲ್ಲೆಲ್ಲ ಒಂದೇ ಥರ ಇದೆ, ಏನಂತಲೇ ಗೊತ್ತಾಗ್ತಿಲ್ವಲ್ಲ ಅಂದ್ಕೊಂಡು ಒಂದ್ಸಲ ಅವನ್ನ ನೋಡಿ, ಹಾಂ ನೀವೇನು ಹಾಗೆ ನೋಡೋದು, ಒಂದ್ಸಲ ಹೇಳ್ಕೊಟ್ರೆ ನಾನು ಕಲ್ತ್ಕೊಂಡು ಮೂವ್ ಮಾಡ್ತೀನಿ, ಒಂದೇ ಸಲ ಕಲಿಬೇಕು ಅಂದರೆ ಹೇಗಾಗುತ್ತೆ, ಹುಟ್ಟಿದ ಮಕ್ಕಳು ಹಾಗೆ ಎದ್ದು ಓಡಾಡ್ತವಾ, ಮೊದಲು ಮುಗುಚ್ಕೊಳ್ತವೆ, ಆಮೇಲೆ ತೆವಳ್ತವೆ, ಆಮೇಲೆ ತನ್ನ ಹೆಜ್ಜೆ ಮೇಲೆ ನಿಂತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತವೆ. ಇದು ಹಾಗೆ ಕಲಿಯೋರ್ಗೂ ಸ್ವಲ್ಪ ಕಷ್ಟ ಅಷ್ಟೇ ತಾನೇ. ಶರತ್ ನಗ್ತಾ, ಹೇಳ್ಕೊಡಿ ಅಂತ ಮಾತ್ರ ಹೇಳಲ್ಲ ಅಲ್ವಾ, ಈ ಪೊಗರಿಗೆ ಏನು ಕಡಿಮೆ ಇಲ್ಲ ಅಂದ. ನಿತ್ಯ ಸ್ಮೈಲ್ ಮಾಡಿ, ಹೇಳ್ಕೊಡಿ ಸರ್ ಪ್ಲೀಸ್ ಅಂತ ರಾಗ ಎಳೆದ್ಲು. ಶರತ್, ಆಹಾ ನನ್ನ ಲವ್ಲಿ ವೈಫಿಗೆ ಎಷ್ಟು ಸ್ವೀಟಾಗಿ ಕೇಳ್ತಾ ಇರುವಾಗ ನಾನು ಹೇಗೆ ನೋ ಅನ್ನೋಕ್ಕಾಗತ್ತೆ, ಸರಿ ಡ್ರೈವಿಂಗ್ ಮಾಡೋದು ಅಷ್ಟು ಕಷ್ಟ ಏನಿಲ್ಲ, ಜಸ್ಟ್ ಎ ಬಿ ಸಿ ಗೊತ್ತಿದ್ರೆ ಸಾಕು, ನೀನು ಡ್ರೈವಿಂಗ್ ಕಲಿತಾ ಹಾಗೆ ಅಂದ. ನಿತ್ಯ, ಎ ಬಿ ಸಿನ ಹಾಗಂದ್ರೆ ಅಂದ್ಲು. ಶರತ್, ಎ ಬಿ ಸಿ ಅಂದರೆ ಆಕ್ಸಿಲೇಟರ್, ಬ್ರೇಕ್, ಕ್ಲಚ್ ಅಂತ ನೋಡು, ಬರೀ ಸ್ಟೇರಿಂಗ್ ಕೆಳಗಡೆ ಇದು ಬ್ರೇಕ್, ಇದು ಆಕ್ಸಿಲೇಟರ್, ಇದು ಕ್ಲಚ್, ಇದು ಗೇರ್ಸ್. ನೀನು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಇವುಗಳ ಮೇಲೆ ಅಂತ ಹೇಳ್ತಾ ಒಂದಂತೂ ನಿಮಿಷ ಅವಳಿಗೆ ಟೀಚ್ ಮಾಡಿ ಇವಾಗ ನಿಧಾನವಾಗಿ ಮೂವ್ ಮಾಡೋದು ಅಂದ. ನಿತ್ಯ ನಿಧಾನವಾಗಿ ಕಾರನ್ನು ಮೂವ್ ಮಾಡಿದ್ಲು. ಕಾರ್ ಡ್ರೈವ್ ಮಾಡ್ತಾ ಇರೋದೇ ಮೊದಲನೇ ಸಲ ಆಗಿರೋದ್ರಿಂದ ತುಂಬ ನರ್ವಸ್ ಆಗಿದ್ಲು. ಕಾರಿನ್ನು ಸ್ಪೀಡಾಗಿ ಹೋಗೋಕೆ ಶುರು ಮಾಡ್ತು. ಅವಳು ಹೇಗೋ ಸ್ಪೀಡ್ ನೋಡಿ ಶಾಕ್ ಆಗಿಬಿಟ್ಟ. ಪಾರಿಜಾತ ಸ್ಪೀಡ್ ಆಗ್ತಿದೆ, ಬ್ರೇಕ್ ಹಾಕು, ಇಷ್ಟೊಂದು ಸ್ಪೀಡ್ ಆಗಬೇಡ ಪಾರಿಜಾತ, ಬ್ರೇಕ್ ಹಾಕು. ನಿತ್ಯ ಫುಲ್ ಕನ್ಫ್ಯೂಸ್ ಆಗಿಬಿಟ್ಲು. ಕಾರಂತೂ ಒನ್ ಏಯ್ಟಿ ಸ್ಪೀಡಲ್ಲಿ ಹೋಗ್ತಾ ಇತ್ತು. Sharath full shock, oh god, one eighty ಸ್ಪೀಡಲ್ಲಿ ಹೋಗ್ತಾ ಇದೆಯಾ ಅಂತ ಅವಳನ್ನ ಗಾಬರಿಗೊಳಿಸ್ಬಿಟ್ಟ. ಮುಂದ್ಗಡೆ ಬೇರೆ ಟೆಂಪೋ ಬರ್ತಾ ಇತ್ತು. ಶರತ್, ನಿತ್ಯ ಟೆಂಪೋ ಬರ್ತಾ ಇದೆ, ಬ್ರೇಕ್ ಹಾಕು. ನಿತ್ಯ ಟೆಂಪೋನ ನೋಡಿ ಸ್ಟೀರಿಂಗ್ನೇ ಬಿಟ್ಟು ಎರಡು ಕಿವಿ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಬಿಟ್ಲು. ಆ ಕಡೆಯಿಂದ ಬಂದ ಟೆಂಪೋ ಡಮಾರ್ ಅಂತ ಗುದ್ದೇ ಬಿಡ್ತು. ಹಾಗಾದರೆ ಇವರಿಬ್ಬರಿಗೂ ಆಕ್ಸಿಡೆಂಟ್ ಆಗೋಯ್ತಾ? ಮುಂದೆ ಏನಾಗುತ್ತೆ? ಈ ಕುತೂಹಲ ಎಪಿಸೋಡ್ನ ಆದಷ್ಟು ಬೇಗ ನಾಳೆನೇ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.